ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನಾನಿವತ್ತು ಮನೆಯಲ್ಲೇ ಮಾಡಿದ ಪನ್ನೀರಿಂದ ಮನೆಯಲ್ಲೇ ಪನ್ನೀರ್ ಕರಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಕಡಿಮೆ Ingredients ಯೂಸ್ ಮಾಡಿಕೊಂಡು ಕಡಿಮೆ ಮಸಾಲೆಯೊಂದಿಗೆ ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಈ ಪನ್ನೀರ್ ಕರಿನ ರೆಡಿ ಮಾಡ್ಕೋಬೋದು. ನೋಡಿ, ನಾನೊಂದು ಮೂರರಿಂದ ನಾಲ್ಕು tomato, ಎರಡು ಈರುಳ್ಳಿ, ಒಂದು ಮೂರು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ ಇಷ್ಟೇ ತೊಗೊಂಡಿರೋದು Ingredients, ಮತ್ತು ಇನ್ನೇನೂ ಇಲ್ಲ. ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಕರಿಬೇವು. ಅದರಲ್ಲಿ ಎರಡು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ, ಒಂದು tomato ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಇನ್ನು ಎರಡು tomato ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಮತ್ತು ಎರಡು tomato ದಪ್ಪದಾಗಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡಿ ಒಂದು ಜಾರಲ್ಲಿ ಹಾಕ್ಬಿಟ್ಟು ಮಿಕ್ಸಿ ಮಾಡೋದು. ಶುಂಠಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ tomato ಶುಂಠಿ ಇದಿಷ್ಟನ್ನು ಪೇಸ್ಟ್ ಮಾಡ್ಕೋಬೇಕು ನಾವು. ಸ್ವಲ್ಪ ಎಣ್ಣೆಲಿ ಹಾಕಿ ಫ್ರೈ ಮಾಡಿಕೊಂಡು ಕಡಿಮೆ ಮಸಾಲೆ. ಈಗ ತುಂಬ ಜನಕ್ಕೆ ಅತಿ ಹೆಚ್ಚು ಮಸಾಲೆ ತಿನ್ನೋಕ್ಕೆ ಇಷ್ಟ ಇರಲ್ಲ ಅಲ್ವಾ, ಹಾಗಾಗಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಪನ್ನೀರ್ ಹೇಗೆ ಮಾಡೋದು ಮನೇಲಿ ಅಂತೇಳಿ ತೋರಿಸಿದ್ದೆ. ಒಂದು ಲೀಟ್ರ್ ಹಾಲಿನ ಪನ್ನೀರು, ಹೆಚ್ಚು ಕಡಿಮೆ ಒಂದು ಕಾಲು ಕೆ ಜಿ ಪನ್ನೀರ್ ಇರುತ್ತೆ. ಸೊ ಆ ಪನ್ನೀರನ್ನ ಹಸಿದಾಗೂ ಹಾಕೋಬೋದು, ಬಟ್ ಫ್ರೈ ಮಾಡಿಕೊಂಡ್ರೆ ಅದರ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಈಸಿ ಇರುತ್ತೆ. ನೋಡಿ, ಮನೆಯಲ್ಲೇ ಮಾಡಿರೋ ಪನ್ನೀರು ಏನು ಎಲ್ಲೂ ಬಿಟ್ಕೋತಾ ಇಲ್ಲ. ಕೆಲವೊಂದು ಸರಿ ಅಂಗಡೀಲಿ ತಂದಿರೋ ಪನ್ನೀರು ನೀರಿಗೆ ಹಾಕಿದ ತಕ್ಷಣ, ಎಣ್ಣೆಗೆ ಹಾಕಿದ ತಕ್ಷಣ, ನೀರಿಗೆ ಹಾಕಿದ ತಕ್ಷಣ ಸ್ಪ್ಲಿಟ್ ಆಗಿಬಿಡುತ್ತೆ, ಹರಡ್ಕೊಂಬಿಡುತ್ತೆ. ಬಟ್ ಇದು ನಾವು ಮಾಡಿರೋ ಪನ್ನೀರು ಫ್ರಿಜ್ಜಲ್ಲಿ ಕೂಡ ಇಟ್ಟಿಲ್ಲ, ಹೊರಗಡೆ ನಾರ್ಮಲ್ ವೆದರಲ್ಲೇ ಇಟ್ಟಿರೋದು, ತುಂಬ ಚೆನ್ನಾಗಿದೆ. ಅದನ್ನು ಲೈಟಾಗಿ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಬ್ರೌನ್ ಬರೋವರೆಗೂ. ತುಂಬ ಫ್ರೈ ಮಾಡಿದ್ರೆ ಅದು ಸ್ವಲ್ಪ ರಬ್ಬರ್ ಥರ ಆಗಿಬಿಡುತ್ತೆ. ಇಷ್ಟು ಸಾಕು, ಲೈಟ್ ಫ್ರೈ. ಒಂದು ಬ್ರೌನಿಷ್ ಆಗ್ತಿದ್ದಂಗೆ ಅದು ತೆಗ್ ತೆಗೆದು ಒಂದು ಬೌಲಿಗೆ ಸರ್ವ್ ಮಾಡ್ಕೊ ಇಟ್ಕೊಂಡ್ಬಿಡಬೇಕು. ಅದೇ ಎಣ್ಣೆ ಇರುತ್ತಲ್ಲ ಸೇಮ್ ಆ ಆಯಿಲಿಗೆ ನಾನು ಮತ್ತೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಒಗ್ಗರಣೆಗೆ ಆಲ್ರೆಡಿ ಹೆಚ್ಚಿಟ್ಕೊಂಡಿರೋದಿತ್ತಲ್ಲ ಈರುಳ್ಳಿ ಮತ್ತು tomato ಜೊತೆಗೆ ಸ್ವಲ್ಪ ಸಾಸಿವೆ ಕರಿಬೇವು ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ಇದು ಪೇಸ್ಟ್ ರೆಡಿಯಾಗಿರುತ್ತಲ್ವ, ನಾನು tomato ಈರುಳ್ಳಿ ಶುಂಠಿ ಬೆಳ್ಳುಳ್ಳಿದು ಎಲ್ಲ ಪೇಸ್ಟ್ ಒಂದು ಕಡೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇದು ಫ್ರೈ ಆದಮೇಲೆ ಜಸ್ಟ್ ಒಂದು garammasala ಮತ್ತು ಒಂದು ಖಾರದ ಪುಡಿ ಅಷ್ಟೇ ಆ್ಯಡ್ ಮಾಡ್ತಾಯಿರೋದು. ಬೇಕಾದರೆ ಎಕ್ಸ್ಟ್ರಾ ಮಸಾಲೆಗಳನ್ನು ಆ್ಯಡ್ ಮಾಡ್ಕೋಬೋದು, ಬಟ್ ಆಲ್ರೆಡಿ ಹೆವಿ ಅನಿಸಿರುತ್ತೆ ಪನ್ನೀರ್ ಕೂಡ. ಆಮೇಲೆ ತುಂಬ ಮಸಾಲೆಗಳು, ತುಂಬ ಐಟಮ್ಸನ್ನು ಜೋಡಿಸ್ಬೇಕು ಅಂದರೆ ಕೆಲವ್ರಿಗೆ ಇಷ್ಟನೇ ಆಗಲ್ಲ ಮಾಡೋಕ್ಕೆ. ಅಯ್ಯೋ ಅದಕ್ಕೆ ಅದು ಬೇಕು ಇದು ಬೇಕು, ಯಾ ಇರೋದ್ರಲ್ಲೇ ಮಾಡ್ಕೊಳ್ಳೋದು ಬೆಟರ್. ನೋಡಿ, ನಾನು ರುಬ್ಬಿರುವಂಥ ಮಸಾಲೆನ ಈ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಬಾಡಿಸಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಖಾರ, ನಾನು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ನಾನು ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ ಕ್ವಾಂಟಿಟಿ ಈ ಪನ್ನೀರನ್ನು, ಪನ್ನೀರ್ ಗ್ರೇವಿನ.
ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ನೀವು ಜಾಸ್ತಿ ಮ ಆ್ಯಡ್ ಮಾಡ್ಕೋಬೋದು. ಖಾರ ಸ್ವಲ್ಪ ಜಾಸ್ತಿ ತಿಂತೀವಿ ಅಂದರೆ ನಾನು ಒಂದು ಸ್ಪೂನು ಖಾರದ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಹೆವಿ ಮಸಾಲೆ ಆದ್ರೂ ತಿನ್ಲಿಕ್ಕೆ ಅಷ್ಟೊಂದು ಇಷ್ಟ ಆಗೋಲ್ಲ ಮನೇಲಿ ದೊಡ್ಡವರಿಗೆ, ಹಿರಿಯರಿಗೆಲ್ಲ. ಹಾಗಾಗಿ ನಾನು ಕಡಿಮೆ ಮಸಾಲೆ ಬಳಸ್ತಾ ಇದ್ದೀನಿ. ಆಮೇಲೆ ಕ್ವಿಕ್ಕಾಗಿ ಆಗುತ್ತೆ. ಈಗೆಲ್ಲ ಅದೇ ಬೇಕು ಇದೇ ಬೇಕು ಅನ್ನೋದಕ್ಕಿಂತ ಈ ಥರ ಒಂದು ಸರಿ ಸಿಂಪಲಾಗಿ ಮಾಡಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪನ್ನು ಆ್ಯಡ್ ಮಾಡಿ ಮತ್ತು ಒಂದೆರಡು ನಿಮಿಷ ಅದನ್ನು ಸ್ವಲ್ಪ ಮಸಾಲೆ ವಾಸನೆ ಎಲ್ಲ ಹೋಗೋವರೆಗೂ, ಆಲ್ರೆಡಿ ಹಸಿ ವಾಸನೆ ಎಲ್ಲ ಹೋಗಿದೆ, ಹುರಿದಿರ್ತೀವಿ, ಕರ್ದ್ಕೊಂಡೇ ನಾವು ಇದು ಮಿಕ್ಸಿ ಮಾಡಿರ್ತೀವಿ. ಸೊ ಅದರದ್ದು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಲಾ ಫೈನಲಿ ನಾವು ಪನ್ನೀರ್ ಆ್ಯಡ್ ಮಾಡಿ ಮತ್ತೊಂದು ಟೂ ಮಿನಿಟ್ಸು ತಿರುಗಿಸ್ತಾ ಹೋಗಬೇಕು. ಗ್ರೇವಿನ ನೋಡಿಕೊಂಡು ನೀರು ಹಾಕ್ಕೋಬೇಕು. ಒಂದು ಗ್ರೇವಿ ಅದಕ್ಕಿದ್ದರೆ ಸಾಕು. ಅತಿ ಹೆಚ್ಚು ನೀರಾದ್ರೂ ಚಪಾತಿಗೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಇದು ಚಪಾತಿ ಜೊತೆ ಅನ್ನದ ಜೊತೆ ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಏನಂದರೆ ಎಲ್ಲ ಗ್ರೇವಿಗಳನ್ನು ಈಗ ಏನಾದರೂ ಒಂದು ಗ್ರೇವಿ ಮಾಡಬೇಕಂದ್ರೆ ತುಂಬ ಐಟಮ್ಸ್ನ ನಾವು ಜೋಡಿಸ್ಬೇಕು ಅಂತ ಅಂದ್ಕೋತೀವಿ. ಇದು ಸಿಂಪಲಾಗಿ ಮಾಡಿದ್ದೀನಿ ನಾನು. ಜಾಸ್ತಿ ಐಟಮ್ಸು ಹಾಕೋದೇ ಬೇಡ, ಇಷ್ಟೇ ಸಿಂಪಲಾಗಿ ಇಷ್ಟು ಐಟಮ್ಸಲ್ಲೇ ನಾವು ಗ್ರೇವಿ ಮಾಡ್ಕೊಂಡು ತಿಂದ್ಬಿಡ್ಬೋದು. ಬೇಕಿದ್ದರೆ ನಾವು ಇದಕ್ಕೆ kaju, ಬಾದಾಮ್ ಎಲ್ಲ ಫ್ರೈ ಮಾಡ್ಕೊಂಬಿಟ್ಟು ಹಾಕ್ಬಿಡ್ಬೋದು. ಫೈನಲಿ ನಾನು ಕೊತ್ತಂಬರಿನ ಆ್ಯಡ್ ಮಾಡಿ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇಷ್ಟೇ. ಈ ಚಪಾತಿ ನಾವು ಒಂದು ಹತ್ತು ಚಪಾತಿನ ಹಿಟ್ಟು ಕಲಸಿ ನಾವು ಚಪಾತಿ ಏನು ಮಾಡ್ತೀವಲ್ಲ ಅದರ ಅರ್ಧದಷ್ಟು ಟೈಮ್ ಆದರೆ ಸಾಕು ಈ ಗ್ರೇವಿ ಮಾಡಲಿಕ್ಕೆ. ಪನ್ನೀರ್ ರೆಡಿ ಇತ್ತು ಅಂದರೆ ಸಿಂಪಲಾಗಿ ಈಸಿಯಾಗಿ ಬೇಗನೆ ಪನ್ನೀರ್ ಗ್ರೇವಿ ಆಗಿಬಿಡತ್ತೆ. ತುಂಬ ಐಟಮ್ಸನ್ನು ಯೂಸ್ ಮಾಡೋ ಹಂಗಿರಲ್ಲ. ಮಕ್ಕಳು ಕೇಳ್ತಾರೆ, ಈಗ ಹೊರಗಡೆ ಹೋಗಬೇಕು, ತರಿಸ್ಬೇಕು, ಇವು ಎಲ್ಲದಕ್ಕಿಂತ ಮನೆಯಲ್ಲೇ ಮಾಡೋದು ಈಸಿ ಆ್ಯಂಡ್ ಹೆಲ್ದಿ. ಈ ನನ್ನ ರೆಸಿಪಿ ನಿಮಗೆ ನೋಡಿ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನೋಡೋರೆಲ್ಲ ಮರೆಯದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.